Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಟೇಸ್ಟಿಯಾಗಿ ಸಿಂಪಲಾಗಿ ಬಾಳೆಕಾಯಿ ತವಾ ಫ್ರೈನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ, ಸೇಮ್ ಫಿಶ್ ಫ್ರೈ ಇದ್ದಂಗಿರುತ್ತೆ ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ ನೀವು. ಈಗ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ಬಾಳೆಕಾಯನ್ನು ಈ ರೀತಿ ಲೈಟಾಗಿ ನಾನು ಸಿಪ್ಪೆಯನ್ನು ತೆಗ್ದಿದ್ದೀನಿ, ಪೂರ್ತಿಯಾಗಿ ತೆಗ್ದಿಲ್ಲ. ನೋಡಿ, ಹಸ್ರು ಹಸ್ರಾಗಿ ಕಾಣಿಸ್ತಿದೆಯಲ್ಲ ಇನ್ನೂ. ಈ ರೀತಿ ಸಿಪ್ಪೆಯನ್ನು ತೆಗಿಬೇಕು. ತೆಗೆದ್ಬಿಟ್ಟು ನಾನು ಕಟ್ ಮಾಡ್ಕೊತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿ ಬರುತ್ತೆ ನೋಡಿ. ಈ ರೀತಿ ಸಮ ಇಟ್ಕೊಂಡ್ರೆ ರೌಂಡಾಗಿ ಸಣ್ಣದಾಗಿ ಬರುತ್ತೆ. ಈ ರೀತಿ ಕ್ರಾಸಾಗಿ ಇಟ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಎಲ್ಲದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಾದ ನಂತರ ಇದಕ್ಕೆ ನಾವು ಇವಾಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ಕಾರ್ನ್ಫ್ಲೋರ್ 1 ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಕಬಾಬ್ ಪೌಡರ್, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಖಾರದ ಪುಡಿ, 1/4 ಟೇಬಲ್ ಸ್ಪೂನಷ್ಟು ಅರಿಶಿಣವನ್ನು ತಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸವನ್ನು ಹಿಂಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕೋಣ ಇದಕ್ಕೆ. ನಿಮಗೆ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೋಬೋದು. ನಾನು ಹಾಕಿಬಿಟ್ಟು ಮಾಡೋದಿಲ್ಲ, ಹಾಗಾಗಿ ಹಾಕಿಲ್ಲ ಫ್ರೆಂಡ್ಸ್. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಈ ರೀತಿ ಮಿಕ್ಸ್ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಫ್ರೆಂಡ್ಸ್, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊತಿದ್ದೀನಿ. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬಾ ಗಟ್ಟಿಯಾಗಿ ಮಾಡ್ಕೋಬೇಡಿ. ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಆ ರೀತಿ ಕರೆಕ್ಟಾಗಿ ಇರಬೇಕು ನೋಡಿ. ಈ ರೀತಿಯಲ್ಲಿ ಇದ್ದರೆ ಸಾಕು. ಈಗ ನಾನು ಬಾಳೆಕಾಯನ್ನು ನೋಡಿ ತಗೊಂಡು ಈ ರೀತಿ ಎರಡು ಸೈಡನ್ನು ಹಚ್ಬಿಟ್ಟು ಇಟ್ಕೊತಾ ಇದ್ದೀನಿ. ನಿಮಗೆ ಒಂದೊಂದಾಗಿ ಈ ರೀತಿ ಹಚ್ಚೋದಕ್ಕೆ ಕಷ್ಟ ಅನಿಸಿದ್ರೆ ಎಲ್ಲದನ್ನು ಬಾಳೆಕಾಯಿನ ಹಾಕ್ಕೊಂಡ್ಬಿಟ್ಟು ಒಂದೇ ಬಾರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಬಿಡಿ. ಈಗ ಒಂದು ತವವನ್ನು ಇಟ್ಟಿದ್ದೀನಿ ನಾನು. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಹಾಕಿಲ್ಲ ನಾನು, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಎಣ್ಣೆ ಇಲ್ಲ ಅಂದ್ರೂ ನಾನ್ ಸ್ಟಿಕ್ ತವದಲ್ಲಿ ನೀವು ಎರಡು ಸೈಡು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಣ್ಣೆ ಇಲ್ದಿರನೂ ಕೂಡ ಈ ಫ್ರೈಯನ್ನು ಮಾಡ್ಕೋಬೋದು ನೋಡಿ. ಈಗ ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕಾದ ನಂತರ ಒಂದೊಂದಾಗೆ ನಾನು ಬಾಳೆಕಾಯನ್ನು ಇಡ್ತಾಯಿದ್ದೀನಿ. ಇದು ಒಂದು 2 ನಿಮಿಷ ಸಾಕು ಫ್ರೆಂಡ್ಸ್, ರೆಡಿ ಆಗಿಬಿಡುತ್ತೆ. ಬೇಗ ಅಂದರೆ ಬೇಗ ಬೆಂದುಬಿಡುತ್ತೆ, ತುಂಬ ಹೊತ್ತು ಟೈಮ್ ತಗೊಳೋದೇ ಇಲ್ಲ. ಈಗ ಈ ರೀತಿ ಎಲ್ಲ ಹಾಕಿದ್ಮೇಲೆ ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಇನ್ನೊಂದು ಸೈಡ್ ನಾವು ಇದನ್ನು ತಿರುಗಿಸ್ಬಿಟ್ಟು ಹಾಕೋಣ ಫ್ರೆಂಡ್ಸ್. ನಾವು ಚಿಕನ್ ಕಬಾಬ್ ಮತ್ತು ಚಿಕನ್ ಫ್ರೈ, ಫಿಶ್ ಫ್ರೈ ಆ ಥರ ಎಲ್ಲ ತಿಂತೀವಿ. ವೆಜಿಟೇರಿಯನ್ ಅವರು ಏನು ತಿನ್ನೋದಿಲ್ವಲ್ಲ, ಅವರಿಗೆ ಸೈಡ್ ಡಿಶ್ ಆಗಿ ಈ ರೀತಿ ಬಾಳೆಕಾಯಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಒಂದು ಬಾರಿ ಟ್ರೈ ಮಾಡಿ ನೋಡಿ. ವೆಜಿಟೇರಿಯನವರು ಟ್ರೈ ಮಾಡಿ, ನಾನ್ ವೆಜ್ ಅವರು ಕೂಡ ಟ್ರೈ ಮಾಡಿ ನೋಡಿ. ಸೇಮ್ ಫಿಶ್ ಫ್ರೈ ತಿಂದಂಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಇದೇ ರೀತಿ ಮನೆಯಲ್ಲಿ ಮಾಡಿಬಿಟ್ಟು ತಿಂದುಬಿಟ್ಟು ನೀವೇ ಹೇಳ್ತೀರಾ ಫ್ರೆಂಡ್ಸ್, ನನಗೆ ಕಮೆಂಟ್ ಮಾಡಿ ತುಂಬ ಚೆನ್ನಾಗಿತ್ತು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಎರಡು ಸೈಡನ್ನು ಕೂಡ ಫ್ರೈ ಆದ ನಂತರ ಇದನ್ನು ತೆಗೆದುಬಿಡಬೇಕು. ನೋಡಿ, ಈಗ ಎರಡು ಸೈಡು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ತೆಗೆದುಬಿಡೋಣ ಫ್ರೆಂಡ್ಸ್. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಸೇಮ್ ಚಿಪ್ಸ್ ಥರ ಕಾಣಿಸ್ತಿದೆ, ಆದರೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಎಲ್ಲದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಈಗ ನೋಡಿ, ಎಣ್ಣೆ ಕಡಿಮೆ ಆಗಿದೆಯಲ್ವ, ಇದನ್ನು ಇನ್ನೊಂದು ಸ್ವಲ್ಪ ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇನ್ನೊಂದು ಬಾರಿ ನಾನು ಬಾಳೆಕಾಯನ್ನು ಇಡ್ತಾಯಿದ್ದೀನಿ. ನೋಡಿ, ಎಲ್ಲದನ್ನು ಕೂಡ ಈ ರೀತಿ ಇಟ್ಕೊಂಡಾದ ನಂತರ ಇದನ್ನು ಅಷ್ಟೇ ಒಂದು ಸೈಡು ಚೆನ್ನಾಗಿ ಫ್ರೈ ಆದ ನಂತರ ಇನ್ನೊಂದು ಸೈಡಿಗೆ ತಿರುಗಿಸ್ಬಿಟ್ಟು ಹಾಕ್ಕೋಬೇಕು. ಎರಡು ಸೈಡು ಫ್ರೈ ಆದ ನಂತರ ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೋಣ ಫ್ರೆಂಡ್ಸ್. ನೋಡಿ, ಈಗ ಎರಡನೇ ಬಾರಿ ಇವಾಗ ಹಾಕಿದ್ದೀನಲ್ಲ, ಇದಕ್ಕೆ ಎಣ್ಣೆ ಪೂರ್ತಿಯಾಗಿ ಖಾಲಿ ಆಗಿಬಿಡುತ್ತೆ. ನಾನು ಆಮೇಲೆ ಎಣ್ಣೆ ಇಲ್ದಿರನೇ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಕೂಡ ತುಂಬ ಚೆನ್ನಾಗಿದೆ. ನಾನು ಮಾಡಿ ನೋಡಿ ತಿಂದ ಮೇಲೇ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂತಂದರೆ ನಾನು ಆ ರೆಸಿಪಿನ ವೀಡಿಯೋ ಮಾಡಿ ಹೇಳೋಕ್ಕೂ ಹೋಗೋದಿಲ್ಲ. ನೋಡಿ, ಈಗ ಇದನ್ನು ಕೂಡ ರೆಡಿ ಆಗಿಬಿಡ್ತು. ತುಂಬಾ ಚೆನ್ನಾಗಿರುತ್ತೆ, ಒಂದು ಬಾರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಹಾಲನ್ನು ಆಪ್ಷನ್ ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಹಾಗಾಗಿ ನನ್ನ ವೀಡಿಯೋಗಳನ್ನು ನೀವೇ ಮೊದಲು ನೋಡ್ಬೋದು. ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.